ಹಾಯ್ ಹಲೋ ನನ್ನ ಪ್ರೀತಿಯ ಸ್ನೇಹಿತರೆ, ನಮಸ್ಕಾರ. ಇವತ್ತು ಪ್ರಥಮ ಬಾರಿಗೆ ನಮ್ಮ ಅರಸೀಕೆರೆಯಲ್ಲಿ ಯುಗಾದಿ ಹಬ್ಬದ ಪ್ರಯುಕ್ತ ಬಂಪರ್ ಆಫರ್ ಲಾಟ್ರಿ. ಇವತ್ತು ಮಳೆ ಬರ್ತಾಯಿದೆ ರೀ, ಅದೇ ಖುಷಿ ನನಗೆ. ಮಳೆಯಲ್ಲಿ ಆಟ ಆಡಬೇಕು, ಫುಲ್ಲು ನೆಂದು ಒದ್ದೆಯಾಗಿ ಮುಂಗಾರು ಮಳೆ ಥರ ಜೀವನನ ಕಳಿಬೇಕು ಅನ್ನೋ ಆಸೆ ಆಗ್ತಾಯಿದೆ. ನಮ್ಮ ರೈತ ಬಾಂಧವ್ರಿಗಂತೂ ಇವತ್ತು ಯುಗಾದಿ ಹಬ್ಬ ಮಾಡ್ದಂಗೆ ಆಗ್ತಾಯಿದೆ. ಇದೇ ಅವರಿಗೆ ಒಂದು ಖುಷಿ ತರ್ತಾಯಿದೆ. ಭಗವಂತ ಇವತ್ತು ಒಂದು 2-3 ಗಂಟೆ ಮಳೆ ಇದೇ ರೀತಿ ಬಂದುಬಿಟ್ರೆ ಭಗವಂತಲ್ಲಿ ಇದಕ್ಕಿಂತ ಇನ್ನೆಚ್ಚು ನಾನೇನು ಬೇಡೋದಿಲ್ಲ. ಒಳ್ಳೆ ಮಳೆ ಬೆಳೆ ಆಗಬೇಕು. ನಮ್ಮ ಊರು, ನಮ್ಮ ರಾಜ್ಯ, ನಮ್ಮ ದೇಶ ತುಂಬ ಚೆನ್ನಾಗಿರಬೇಕು ಅಂತಲೇ ನನ್ನ ಆಸೆ. ನನ್ನ ಪ್ರೀತಿಯ ವೀಕ್ಷಕರೇ, ಒಳ್ಳೆ ಮಿಂಚು, ಸಿಡಿಲು, ಗುಡುಗು ಇವತ್ತು ಕೇಳ್ತಾ ಇದ್ದೀವಿ. ಫಸ್ಟ್ ದಿನ ಎಷ್ಟೋ ವರ್ಷ ಆಗಿತ್ತು ನಾವು ಈ ಫೀಲ್ನ ನೋಡಿ ಅನ್ನಿಸ್ತಾ ಇದೆ. ನಾವು ದುಡ್ಡು ಕೊಟ್ಟರು ಸಿಗಲ್ಲ ರೀ ಪ್ರಕೃತಿ ಮುಂದೆ. ಈ ಥರ ನಮಗೆ ಸಿಕ್ಕಿದೆ ಅಂತಂದರೆ ನಾವೆಲ್ಲೋ ಪುಣ್ಯ ಮಾಡಿದ್ದೀವಿ. ಯುಗಾದಿ ಹಬ್ಬ ಕಳೆದು ವಾರದಲ್ಲೇ ನಾವು ಮಳೆ ನೋಡ್ತಾ ಇದ್ದೀವಿ ಅಂತಂದರೆ ನಮಗಿಂತ ಖುಷಿ ಇನ್ಯಾರಿಗೂ ಆಗಲ್ಲ ಅಂದ್ಕೊತೀನಿ. ನನ್ನ ಪ್ರೀತಿಯ ಸ್ನೇಹಿತರೆ, ಒಳ್ಳೆಯ ಮಳೆ ಬರ್ತಾಯಿದೆ, ತುಂಬ ಖುಷಿ ಆಗ್ತಿದೆ, ಆನಂದ ಆಗ್ತಾಯಿದೆ. ಮಳೆಯಲ್ಲಿ ನೆಂದು ಮಲ್ಕೊಂಡ್ರೂ ಪರವಾಗಿಲ್ಲ, ಮಳೆಯಲ್ಲಿ ನೆನಿಬೇಕು ಅನ್ನಿಸ್ತಾ ಇದೆ ನನ್ನ ಪ್ರೀತಿಯ ವೀಕ್ಷಕರೇ. ಸೊ ಎಲ್ಲ ನೋಡಿದ್ದಕ್ಕೆ ನನ್ನ ಪ್ರೀತಿಯ ಪ್ರೇಕ್ಷಕರಿಗೆ ಧನ್ಯವಾದಗಳು. ಪ್ಲೀಸ್ ಯಾರ್ಯಾರು ನನ್ನ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ನನಗೂ ಹೆಚ್ಚೆಚ್ಚು ವೀಡಿಯೋ ಮಾಡೋಕ್ಕೆ ಒಂದು ಹುಮ್ಮಸ್ಸು ಬರುತ್ತೆ ರೀ.